ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಪದವಿ ಶಿಕ್ಷಣವನ್ನು ಅಧ್ಯಯನ ಮಾಡ್ತಿರುವಂತಹ ನನ್ನ ಎಲ್ಲ ಪ್ರೀತಿಯ ಕಲಿಕಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ ತಮ್ಮನ್ನು ಈ ತರಗತಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಪ್ರೀತಿಯ ಕಲಿಕಾರ್ಥಿಗಳೇ, ಪ್ರಥಮ ಸೆಮಿಸ್ಟರ್ನಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂತಹ ತಾವುಗಳು ಅಂದರೆ BA, Bcom, Bsc, BCA, BBA ಈ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂತಹ ತಮಗಳಿಗೆ ಕನ್ನಡ ಭಾಷಿಕ ಅಂತಕ್ಕಂತಹ ಒಂದು ಪತ್ರಿಕೆ ಇದೆ. ಈ ಪತ್ರಿಕೆಯಲ್ಲಿ ಒಂದು ಕನ್ನಡ ಭಾಷಿಕ, ಇದರಲ್ಲಿ ಎರಡು ಭಾಗಗಳಿವೆ. ಒಂದು ಸವಿಸ್ತರ ಪಠ್ಯ, ಇನ್ನೊಂದು ಅವಿಸ್ತರ ಪಠ್ಯ ಎಂಬುದಾಗಿ ಎರಡು ಭಾಗಗಳಿವೆ. ಈ ಸವಿಸ್ತರ ಪಠ್ಯದಲ್ಲಿ ಹೊಸಗನ್ನಡ ಕವಿತೆಗಳು ಇದೆ ಮತ್ತು ನಾಟಕ ಭಾಗಗಳಿವೆ. ಹಾಗೆಯೇ ಅವಿಸ್ತಾರ ಪಠ್ಯಗಳಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡ, ಈ ಎರಡೂ ಭಾಗಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಭಾಷಿಕ ಸಾಹಿತ್ಯವನ್ನು ಅಧ್ಯಯನ ಮಾಡ್ತಾ ಇರ್ತಕ್ಕಂತಹ ತಮಗಳಿಗೆ ಈ ಪಠ್ಯಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹೊಸಗನ್ನಡ ಕವಿತೆಗಳಲ್ಲಿ ಬರ್ತಕ್ಕಂತಹ ಒಂದು ಕವಿತೆಯಾದಂತಹ ಸಿದ್ಧಲಿಂಗಯ್ಯನವರ Nanna Janagalu ಅಂತ ಕವಿತೆಯನ್ನು ಈ ಒಂದು ತರಗತಿಯಲ್ಲಿ ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಅದಕ್ಕಿಂತ ಮುಖ್ಯವಾಗಿ ದಲಿತ ಸಾಹಿತ್ಯ ಅಂದರೆ ಬಂಡಾಯ ಸಾಹಿತ್ಯ ಎಂದರೆ ಏನು? ದಲಿತ ಸಾಹಿತ್ಯ ಅಂತಂದರೆ ಈ ದಲಿತ ಅಂತಕ್ಕಂತಹ ಪದ ಎಲ್ಲಿಂದ ಬಂತು? ಯಾರು ದಲಿತ ಕವಿಗಳು? ಬಂಡಾಯ ಸಾಹಿತಿಗಳಂದರೆ ಯಾರು? ಇಂತಹ ಪ್ರಶ್ನೆಗಳು ಸಾಮಾನ್ಯವಾಗಿ ನಿಮ್ಮ ಮನದಲ್ಲಿ ಗುಂಗುಡ್ತಾ ಇರತ್ತೆ. ಆದ್ದರಿಂದ ಅದನ್ನು ಮೊದಲಿಗೆ ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಈ ಕವಿತೆ ಸುಲಲಿತವಾಗಿ ಬಹಳ ಸರಳವಾಗಿ ನಿಮಗೆ ಅರ್ಥ ಆಗತ್ತೆ. ದಲಿತ ಅಂತಂದರೆ ಇದು ಸಂಸ್ಕೃತದಿಂದ ಬಂದಂತಹ ಪದ.
ದಲಿತ ಅಂತಂದರೆ ದಳ, ಗುಂಪು, ಸೈನ್ಯ, ದಮನಕ್ಕೆ ಒಳಗಾದಂಥವರು, ತುಳಿತಕ್ಕೆ ಒಳಗಾದಂತಹ ಜನರನ್ನು ಕುರಿತು ಬರೆಯುವಂತಹ ಸಾಹಿತ್ಯವನ್ನು ನಾವು ದಲಿತ ಸಾಹಿತ್ಯ ಅಂತ ಕರಿತೀವಿ. ಹಾಗಾದರೆ ಬಂಡಾಯ ಸಾಹಿತ್ಯ ಎಂದರೆ ಏನು? ಬಂಡಾಯ ಸಾಹಿತ್ಯ ಅಂತಂದರೆ ಪ್ರತಿಭಟನೆಯ ಸಾಹಿತ್ಯ, ಅನ್ಯಾಯದ ವಿರುದ್ಧ ಪ್ರತಿಭಟನೆ, ಅಸಮಾನತೆಯ ವಿರುದ್ಧ ಪ್ರತಿಭಟನೆ, ಆನಂತರದಲ್ಲಿ ಈ ಲಿಂಗಭೇದದ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಕ್ಕಂತಹ ಒಂದು ಸಮಸಮಾಜವನ್ನು ಕಟ್ಟಲು ಕನಸು ಕಂಡಂಥವರು ಈ ಬಂಡಾಯ ಕವಿಗಳು. ಅದಕ್ಕೆ ಖಡ್ಗವಾಗಲಿ ಕಾವ್ಯ ಪ್ರಾಣ ಅಂದರೆ ನೋವಿನ ಮಿಡಿತಕ್ಕೆ ಮಿಡೀಲಿ, ನೋವಿಗೆ ಮಿಡಿಬೇಕು ಇಂತಹ ಖಡ್ಗ ಅಂತಕ್ಕಂಥ ರೀತಿಯಲ್ಲಿ ಬಂಡಾಯ ಕವಿಗಳು ಕಾವ್ಯವನ್ನು ಕಟ್ಟಿದರು. ಆದ್ದರಿಂದ ಈ ದಲಿತ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಅಂದರೆ ಕನ್ನಡ ಸಾಹಿತ್ಯದಲ್ಲಿ ನಮಗೆ ಬಹಳ ಮುಖ್ಯ. ಆಧುನಿಕ ಸಾಹಿತ್ಯದಲ್ಲಿ ನಾವು ಬಹಳ ವಿಶೇಷವಾದಂತಹ ಸಾಹಿತ್ಯ ಪ್ರಕಾರವನ್ನು ನೋಡ್ತೀವಿ. ಅಂದರೆ ಕಲಿಕಾರ್ಥಿಗಳೇ, ನೀವು ಒಂದು ಪಕ್ಷಿ ನೋಟವನ್ನು ನಿಮ್ಮ ಗಮನಕ್ಕೆ ತರುವುದೇನಪ್ಪ ಅಂತಂದರೆ, ಕನ್ನಡ ಸಾಹಿತ್ಯಕ್ಕೆ 2000 ವರ್ಷಗಳ ಇತಿಹಾಸ ಇದೆ, ತಮಗೆಲ್ರಿಗೂ ಗೊತ್ತಿರತಕ್ಕಂಥ ಸಂಗತಿ. ಆದರೆ ಈ 2000 ವರ್ಷಗಳ ಇತಿಹಾಸಕ್ಕೆ ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಹೇಗೆ ಸಂಸ್ಕೃತ ಸಾಹಿತ್ಯದ ಪ್ರಭಾವ, ಸಂಸ್ಕೃತ ಭಾಷೆಯ ಪ್ರಭಾವ ಕನ್ನಡಕ್ಕೆ ಬೀರಿ ಎಂತಹ ಅದ್ಭುತವಾದಂತಹ, ಅಗಣ್ಯವಾದಂತಹ, ಅನನ್ಯವಾದಂತಹ ಕಾವ್ಯ ಕನ್ನಡ ಸಾಹಿತ್ಯಕ್ಕೆ ಬಂತು ಅಂತಕ್ಕಂಥದ್ದು. ಹಾಗೇನೆ ಆಧುನಿಕ ಸಾಹಿತ್ಯಕ್ಕೆ ಬಂದಾಗ ಇಂಗ್ಲೀಷ್ ಸಾಹಿತ್ಯದ ಪ್ರಭಾವ ಪ್ರೇರಣೆಗೆ ಒಳಗಾಗಿ ಒಂದು ಆಧುನಿಕವಾದಂತಹ ಹೊಸ ರೂಪದ ಸಾಹಿತ್ಯ ಪ್ರಕಾರಗಳು ನಮ್ಮ ಕಣ್ಮುಂದೆ ಬಂತು. ಯಾವುದು ಆ ಸಾಹಿತ್ಯ ಪ್ರಕಾರಗಳು ಅಂತಂದರೆ, ಒಂದು ನವೋದಯ ಪ್ರಕಾರ, ಅಂದರೆ ಹೊಸ ಉದಯ ಆದಂತಹ ಪ್ರಕಾರ ನಾವು ಕಾಣ್ತೀವಿ. ಅಂದರೆ ನವ ಉದಯ, ಹಳೆಬೇರು ಹೊಸ ಚಿಗುರು ನೋಡುವುದಕ್ಕೆ ಮರ ಸೊಗಸು, ಹಾಗೆ ನವೋದಯ ಸಾಹಿತ್ಯ ಬಂತು. ಆ ನಂತರದಲ್ಲಿ ಪ್ರಗತಿಶೀಲ ಸಾಹಿತ್ಯ ಬಂತು, ನಂತರದಲ್ಲಿ ಬಂದಿರತಕ್ಕಂಥದ್ದು ನವ್ಯ ಸಾಹಿತ್ಯ ಬಂತು. ಈ ನವ್ಯ ಸಾಹಿತ್ಯದ ಮುಂದಿನ ಕಾಲಘಟ್ಟ ಅಂತ ನಾವು ಏನು ಗುರುತಿಸ್ತೀವಲ್ಲ, ಇದನ್ನೇ ನಾವು ದಲಿತ ಬಂಡಾಯ ಸಾಹಿತ್ಯ ಅಂತ ಕರಿತೀವಿ. Nanna Janagalu ಅಂತಕ್ಕಂತಹ ಪದ್ಯವನ್ನು ಒಂದು ಸಲ ನಾನು ನಿಮ್ಮ ಮುಂದೆ ವಾಚನ ಮಾಡಿಬಿಡ್ತೀನಿ. ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ವದಸಿಕೊಂಡು ಒರಗಿದೋರು ನನ್ನ ಜನಗಳು, ವದಸಿಕೊಂಡು ಒರಗಿದವರು ನನ್ನ ಜನಗಳು. ಕಾಲು ಕೈ ಹಿಡಿಯೋರು, ಕೈ ಮಡಗಿಸಿಕೊಳ್ಳೋರು, ಭಕ್ತರಪ್ಪೋ ಭಕ್ತರೋ ನನ್ನ ಜನಗಳು, ಭಕ್ತರಪ್ಪೋ ಭಕ್ತರೋ ನನ್ನ ಜನಗಳು.
ದಲಿತರ ಬದುಕಿನ ಸ್ಥಿತಿ ಗತಿ ಹೇಗಿತ್ತು ಅಂತಕ್ಕಂಥದ್ದನ್ನು ಸಿದ್ಧಲಿಂಗಯ್ಯನವರು ಬಹಳ ಚಂದವಾಗಿ ತನ್ನ ಅನುಭವ, ಅಂದರೆ ರಕ್ತ ಮಾಂಸದಿಂದ ಹೊರಹೊಮ್ಮಿದ ಹಾಗೆ ಆ ಕವಿತೆಗಳು ಹೊರಹೊಮ್ಮಿರ್ತಕ್ಕಂಥದ್ದನ್ನು ಕಾಣ್ತೀವಿ. ನಮಗೆ ಇದನ್ನು ಹಾಡ್ತಾ ಹೋದರೆ ಕವಿತೆ ಅರ್ಥ ಆಗ್ತಾ ಹೋಗುತ್ತೆ, ಒಂದು ಇತಿಹಾಸದ ಪುಟಗಳು ತೆರ್ಕೊಳ್ತಾ ಹೋಗುತ್ತೆ. ಅಂತಹ ಒಂದು ಕವಿತೆ. ಆ ಬದುಕಿನ ಜನರ ಸ್ಥಿತಿ ಹೇಗಿತ್ತು ಅಂತಕ್ಕಂಥದ್ದು ನೀವು ಹಾಗೇ ನೋಡ್ತಾ, ಹಾಗೆ ಕಣ್ಮುಂದೆ ಹಾಗೆ ಚಿತ್ರಪಟನಗಳನ್ನ ನೋಡ್ತಾ ಹೋದಂಗೆ ಆಗ್ತಾ ಹೋಗುತ್ತೆ ನೋಡಿ. ಹೊಲವನುತ್ತು ಬಿತ್ತೋರು, ಬೆಳೆಯ ಕುಯ್ದು ಬೆವರೋರು, ಬಿಸಿಲಿನಲ್ಲಿ ಬೇಯೋರು ನನ್ನ ಜನಗಳು. ಬರಿಗೈಲೇ ಬಂದೋರು, ಉಸ್ಸೆಂದು ಕೂತೋರು, ಹೊಟ್ಟೆ ಬಟ್ಟೆ ಕಟ್ಟಿದೋರು ನನ್ನ ಜನಗಳು. ಹೊಟ್ಟೆ ಬಟ್ಟೆ ಕಟ್ಟಿದೋರು ನನ್ನ ಜನಗಳು. ಮಾಳಿಗೆಗಳ ಎತ್ತಿದೋರು, ಬಂಗಳೆಗಳ ಕಟ್ಟಿದೋರು, ತಲಾದಿಗೆ ಸಿಕ್ಕಿದೋರು ನನ್ನ ಜನಗಳು. ಬೀದಿಯಲ್ಲಿ ಬಿದ್ದೋರು, ಸದ್ದಿಲ್ಲದೆ ಇದ್ದೋರು, ಒಳಗೊಳಗೆ ಅತ್ತಿದೋರು ನನ್ನ ಜನಗಳು. ಒಳಗೊಳಗೆ ಅತ್ತೋರು ನನ್ನ ಜನಗಳು. ಬಡ್ಡಿಯನ್ನು ತೆತ್ತೋರು, ಭಾಷಣಗಳ ಬೆಂಕಿಯಲ್ಲಿ ಬೆಂದು ಬೂದಿಯಾದೋರು ನನ್ನ ಜನಗಳು. ಪರಮಾತ್ಮನ ಹೆಸರು ಹೇಳಿ ಪರಮಾಣ ಉಂಡ ಜನಕ್ಕೆ ಬೂಟು ಮೆಟ್ಟು ಹೊಳೆದೋರು ನನ್ನ ಜನಗಳು. ಚಿನ್ನವನ್ನು ತೆಗೆಯೋರು, ಅನ್ನವನ್ನು ಕಾಣದೋರು, ಬಟ್ಟೆಯನ್ನು ನೇಯೋರು, ಬರಿ ಮೈಲೆ ಹೋಗೋರು. ಹೇಳಿದಂತೆ ಕೇಳುತ್ತಾರೆ ನನ್ನ ಜನಗಳು, ಗಾಳಿಯಲ್ಲೇ ಬಾಳುತ್ತಾರೆ ನನ್ನ ಜನಗಳು, ಗಾಳಿಯಲ್ಲೇ ಬಾಳುತ್ತಾರೆ ನನ್ನ ಜನಗಳು. ಎಷ್ಟು ಆ ಬದುಕಿನ ದಲಿತ ಜನರ ಬದುಕಿನ ಸ್ಥಿತಿಗತಿಗಳು ಅಂದರೆ 1970ರ ನಂತರದಲ್ಲೇ ಆ ಜನರ ನೋವನ್ನು, ಬದುಕನ್ನು ಹೇಳಿಕೊಳ್ಳುವಂತಹ ಸ್ಥಿತಿಗಳು ಬಂತು. ಯಾಕಂದರೆ ಇಲ್ಲಿ ಹೇಳ್ತಾರೆ, ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಹೊತ್ತೋರು, ಒದಸಿಕೊಂಡು ಒರಗಿದೋರು ನನ್ನ ಜನಗಳು. ದುಡಿತಿದ್ರು. ಯಾಕಂತಂದರೆ ಶತಶತಮಾನಗಳಿಂದ ಸಮವಾಗಿ ಬದುಕ್ತಿದ್ದಂತಹ ಈ ಸಮಾಜದ ಒಳಗಡೆ ಜಾತಿ ಮತ ಅಂತಕ್ಕಂತಹ ಭಿನ್ನ ಭೇದವನ್ನು ಮಾಡಿ, ಮೇಲುವರ್ಗ ಕೀಳುವರ್ಗ ಅಂತಕ್ಕಂತಹ ಎರಡು ಭಾಗಗಳನ್ನು ಮಾಡಿ, ಮೇಲುವರ್ಗದವರು ಕೀಳುವರ್ಗದವರನ್ನು ಬಹಳ ದೂರವಾಗಿ ಒಂದು ಬೀದಿಯಲ್ಲಿ, ದೂರದ ಬೀದಿಗೆ ನೂಕಿ ಒಂದು ಕಡೆ ಬದುಕುವಂತಹ ಸ್ಥಿತಿಗೆ ಮಾಡಿದ್ರಲ್ಲ ಈ ವ್ಯವಸ್ಥೆ ಅಂತಕ್ಕಂಥದ್ದು. ಇದನ್ನು ಬುದ್ಧ ಹೋರಾಟ ಮಾಡಿದ್ರು ಇದರ ವಿರುದ್ಧವಾಗಿ, ಬಸವಣ್ಣ ಇದರ ವಿರುದ್ಧವಾಗಿ ಹೋರಾಟ ಮಾಡಿದ್ರು, ಅಂಬೇಡ್ಕರ್ ಇದರ ವಿರುದ್ಧವಾಗಿ ಹೋರಾಟ ಮಾಡಿದ್ರು ಅಂತಕ್ಕಂಥದ್ದನ್ನು ನಮಗೆ ಸಿದ್ಧಲಿಂಗನವರು ಹೇಳ್ತಾ ಇದ್ದಾರೆ ಅಷ್ಟೆ. ಅಂದರೆ ಈ ವ್ಯವಸ್ಥೆಯ ವಿರುದ್ಧ ಎಲ್ಲರೂ ಕೂಡ ಮಹನೀಯರು ಎಲ್ಲರೂ ಕೂಡ ಇದರ ವಿರುದ್ಧ ಹೋರಾಟ ಮಾಡಿದ್ದನ್ನು ನಮ್ಮ ಮುಂದೆ ಹೇಳ್ತಾ ಇದ್ದಾರಲ್ಲ ಅಂತಕ್ಕಂಥದ್ದನ್ನು ಅವರು ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕಾಲು ಕೈ ಹಿಡಿಯೋರು, ದುಡಿಮೆಗೆ ಅವರು ಆದಾಗ ಏನೇ ಒಂದು ತಪ್ಪು ನೆಪ್ಪುಗಳು ಆದಾಗ, ಅಂದರೆ ಸಿದ್ಧಲಿಂಗನವರು ಹೇಳ್ತಕ್ಕಂಥದ್ದೇನಪ್ಪ ಅಂದರೆ, ಒಂದು ಕಾಲದಲ್ಲಿ ಈ ಭೂಮಿ ಒಳಗಡೆ ಒಡೆಯರಾಗಿ ಇದ್ದಂಥವರು, ಭೂ ಒಡೆಯರಾಗಿದ್ದಂಥವರು ದಲಿತರು, ಆದರೆ ಕಾಲಾನಂತರದಲ್ಲಿ ಅವರು ದೂರಿಸಲ್ಪಟ್ಟರು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾರೆ. ಅವ್ರನ್ನ ಭೂಮಿ ಇಲ್ಲದ ಹಾಗೆ ಮಾಡಿತು ಈ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಅದರ ಒಳಗಡೆ ಹೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕೈ ಮಡಗಿಸಿಕೊಳ್ಳೋರು. ಸಾಮಾನ್ಯವಾಗಿ ನಮಗೆ ಕೋಪ ಬರುತ್ತೆ, ಕಾಲಲ್ಲೂ ಒದ್ರೂ ಕೂಡ ಕೈ ಆಯಿತು ಸ್ವಾಮಿ ಅನ್ನುವಂತಹ ಒಂದು ಕುಗ್ಗುವ ಸ್ವಭಾವ ಆ ಜನರಲ್ಲಿ ಇದೆ ಅಂತ. ಯಾಕಂದರೆ ಹಸಿವು ನಮಗೆ ಬಹಳ ದೊಡ್ಡದು, ಬದುಕು ಬಹಳ ದೊಡ್ಡದೇ ಹೊರತು ಬೇರೆದು ಯಾವುದು ಮುಖ್ಯ ಅಲ್ಲ ಅಂತಕ್ಕಂಥದ್ದನ್ನು ಆ ಜನ ಭಾವಿಸ್ಕೊಂಡಿದ್ದರು ಅಂತಕ್ಕಂಥದ್ದು. ಕೋಪ ತಾಡ್ತಾ ಇಲ್ಲ, ಎಂತಹ ತಾಳ್ಮೆಯಾಗಿದ್ದರು. ತಲ್ಲಣಿಸಿದರು ಕಂಡ್ಯ, ಎಷ್ಟು ತಾಳ್ಮೆ ಇತ್ತು ಆ ಜನಕ್ಕೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅವರು ಹೇಳ್ತಾರೆ, ಅವರು ಭಕ್ತರಪ್ಪೋ ಭಕ್ತರು, ಇವರು ಸಾಕ್ಷಾತ್ ದೇವರಪ್ಪ ಇವರು ಅಂತಕ್ಕಂಥದ್ದನ್ನು ತನ್ನ ಜನಗಳ ಬಗ್ಗೆ ತಾನೇ ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇವರು ನನ್ನ ಜನಗಳು ಅಂತಕ್ಕಂಥದ್ದನ್ನು ಹೇಳ್ತಾರೆ. ಯಾಕಂದರೆ ನಾವು ಈ ಒಂದು ಪ್ರಗತಿಯನ್ನು ಕಾಣಬೇಕಂದ್ರೆ ಊಟ ಬೇಕು, ಉಡುಪು ಬೇಕು, ಆಮೇಲೆ ಒಂದು ಒಳ್ಳೆಯ ವಾತಾವರಣ ಬೇಕು, ಇದನ್ನೆಲ್ಲವನ್ನು ಮನೆ ಬೇಕು, ಮಠ ಬೇಕು. ಇದನ್ನೆಲ್ಲ ರೂಪಿಸ್ಕೊಡ್ತಕ್ಕಂಥವ್ರು ಯಾರಪ್ಪ ಅಂದರೆ ಕಾರ್ಮಿಕರು ಜನ, ಅಂದರೆ ಸಾಮಾನ್ಯವಾದಂತಹ ಕೆಲವರ್ಗದವರು. ಅವರನ್ನೂ ಕೂಡ ನಾವು ಮನುಷ್ಯರಂತೆ ಕಾಣುವಂತಹ ಸ್ಥಿತಿ ನಮ್ಮಲ್ಲಿ ಬರಬೇಕು ಅಂತಕ್ಕಂಥ. ನೀವೇನು ಕೊಡದಿದ್ರೂ ಏನು ಪರವಾಗಿಲ್ಲ, ಏನು ಕೊಡಬೇಕು ಅಂತ ಅವ್ರ ದುಡಿಮೇಲೆ ಅವ್ರು ಬದುಕ್ತಾರೆ. ನಮ್ಮ 12ನೇ ಶತಮಾನದ ಒಳಗಡೆ ಸಮಸಮಾಜವನ್ನು ಕಟ್ಟುವುದಕ್ಕಾಗಿ ಬಸವಣ್ಣವರು ದಾಸೋಹ ಆ ಪರಂಪರೆಯನ್ನು ಹುಟ್ಟು ಹಾಕಿದಂಥದ್ದು. ಉದ್ದೇಶ ಏನಪ್ಪ ಅಂತಂದರೆ, ಈ ಜನರ ಹಸಿವಿನಿಂದ ಸಾಯ್ತಾ ಇದ್ದಂತಹ ಜನರನ್ನು ಒಂದು ಸಮಾಜದ ಮುಖ್ಯ ವಾಹಿನಿಗೆ ತರುವುದಕ್ಕಾಗಿ ಅವರು ಪಟ್ಟಂತಹ ಪಾಡೋದು. ಅದು ಬಹಳ ಮುಖ್ಯವಾಗಿ ಹಸಿವಿನಿಂದ ಸತ್ತೋರು. ಆಗ ಸಾಮಾನ್ಯವಾಗಿ ಕೆಲವರ್ಗದ ಅನೇಕ ಜನರು ಹಸಿವಿನಿಂದ ಸಾಯ್ತಾ ಇದ್ದಂತಹದ್ದನ್ನು ಬಹಳ ಸೂಕ್ಷ್ಮವಾದಂಥ ರೀತಿಯಲ್ಲಿ ಇಲ್ಲಿ ಸಿದ್ಧಲಿಂಗನವರು ನಮಗೆ ಕಟ್ಟಿಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಹೋಗ್ತೀವಿ. ಆಮೇಲೆ ದುಡಿಮೆಯ ಜನರು ಇವರೆಲ್ಲರೂ ಕೂಡ ಯಾವುದು ಅಂತಂದರೆ ಹೊಲವನ್ನುತ್ತು ಬಿತ್ತೋರು, ಬೆಲೆಯ ಕೊಯ್ದು ಬೆವರೋರು. ಆ ಬೆವರು, ದುಡಿಮೆಯ ಬೆವರಿದೆಯಲ್ಲ, ಆ ಬೆವರು ಕೂಡ ಅವರಿಗೆ ಸುವಾಸನೆಯಾದಂಥದ್ದು. ಅದು ನಮಗೆ ವಾಸನೆ ಆಗ್ಬೋದು, ಆದರೆ ಆ ಬೆವರು ಇದೆಯಲ್ಲ, ದುಡಿಮೆಯ ಬೆವರು, ಅದು ಸುವಾಸನೆ ಭರಿತವಾದಂತಹ ಬೆವರು ಅಂತಕ್ಕಂಥದ್ದನ್ನು ಸಿದ್ಧಲಿಂಗನವರು ಇಲ್ಲಿ ಹೇಳ್ತಾರೆ. ಮತ್ತು ಇವರಿಗೆ ಮಳೆಗಾಲ, ಬೇಸಿಗೆ ಕಾಲ, ಇಂಥದ್ದು ಅಂಥದ್ದು ಎಲ್ಲ ಸಮಯದಲ್ಲೂ ಇವರು ದುಡಿಮೆಯನ್ನು ನಂಬಿಕೊಂಡು ಬದುಕ್ತಿದ್ದಂತಹ ಜನ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಬಿಸಿಲಿನಲ್ಲಿ ಬೇಯೋರು ನನ್ನ ಜನಗಳು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ತಾರೆ.
ಬರಿಗೈಲೇ ಬಂದೋರು ಉಸ್ಸೆಂದು ಕೂತೋರು. ನಾವೆಲ್ಲರೂ ಕೂಡ ಬರಿಗೈಲೇ ಬಂದವರು, ಬರಿಗೈಲೇ ಹೋಗ್ತೀವಿ ನಾವು ಅಂತಕ್ಕಂಥದ್ದು. ಆದರೆ ಈ ಬರಿಗೈಲಿ ಬಂದು ಬರಿಗೈಲಿ ಹೋಗುವಂತಹ ಈ ಮಧ್ಯದ ಬದುಕಿನ ಒಳಗಡೆ ತುಂಬಿದ ಬದುಕಾಗಿರಲಿ ನಮ್ಮದು ಅಂತಕ್ಕಂಥದ್ದಷ್ಟೇ. ಅವರು ನಮ್ಮನ್ನೂ ಕೂಡ ಮನುಷ್ಯರನ್ನಾಗಿ ಕಾಣಿರಿ ಅಂತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿ ಕವಿಯಲ್ಲಿ ಹೇಳ್ಕೊಂತಕ್ಕಂಥದ್ದು. ಯಾಕೆ ನಾವು ಮಾಡಬೇಕು ಅಂತಂದರೆ ನಾವು ಮಾಡ್ತಕ್ಕಂಥ ಕೆಲಸಗಳು ಬಹಳ ಮುಖ್ಯವಾದ ಕೆಲಸಗಳು ಅಂತ ಹೇಳ್ತಾರೆ ನೋಡಿ ಇಲ್ಲಿ. ಮಾಳಿಗೆಗಳ ಎತ್ತಿದೋರು, ಬಂಗಲೆಗಳ ಕಟ್ಟಿದೋರು, ತಲಾದಿಗೆ ಸಿಕ್ಕಿದೋರು ನನ್ನ ಜನಗಳು. ದುಡಿಮೆಯಿಂದ ಎಲ್ಲರನ್ನೂ ಕೂಡ ಸುಖವಾಗಿರಿಸಿ ಇವರು ಏನೂ ಇಲ್ಲದಂತಹ ಪ್ರಪಾತಕ್ಕೆ ಬಿದ್ದು ಸಾಯ್ತಕ್ಕ ಸ್ಥಿತಿ ಬಂದಿದೆ ನನ್ನ ಜನಕ್ಕೆ ಈಗಿನ ಕಾಲಘಟ್ಟದೊಳಗಡೆ. ನಾನು ಏನು ಮಾಡಲಿ ಮುಂದಿನ ಸ್ಥಿತಿ ಅಂತಕ್ಕಂಥದ್ದು ಕವಿಗೆ ತಳಮಳ, ಕಾತರ, ನೋವು, ಬೇನೆ ಎಲ್ಲವೂ ಕೂಡ ಒಟ್ಟೊಟ್ಟಿಗೆ ಅವರನ್ನು ಏನು ಮಾಡ್ತಾ ಇದೆಯಾ ಅಂತಂದರೆ ದೂರ್ತಾ ಇದೆ ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾ ಬರ್ತಾರೆ. ಮತ್ತೆ ಈ ಜನರು ಹೇಗಿದ್ದಾರೆ ಅಂತಂದರೆ ಬೀದಿಯಲ್ಲಿ ಬಿದ್ದೋರು, ಸದ್ದಿಲ್ಲದೆ ಇದ್ದೋರು. ಬೀದಿಲಿದ್ದಾರೆ, ಆದರೆ ನಮಗಿಂತ ಅನ್ಯಾಯ ಆಗಿದೆ ಅಂತಕ್ಕಂಥ ಒಬ್ಬನು ಕೂಡ ಯಾರು ಪ್ರಶ್ನೆ ಕೇಳ್ತಾ ಇಲ್ಲ. ನನ್ನ ಪಾಡು ಏನೋ ದುಡಿಮೆ ಅಷ್ಟೇ ಅಂತಕ್ಕಂಥದ್ದನ್ನು ಇದ್ದಾರೆ ಅಂತಕ್ಕಂಥದ್ದು. ಮತ್ತೆ ಹೇಳ್ತಾ ನೋಡಿ ಅವರು, ಒಳಗೊಳಗೆ ಅತ್ತೋರು, ಒಳಗೊಳಗೆ ಅತ್ತೋರು. ದುಡಿಮೆ ನಾವು ಪ್ರತಿಯೊಬ್ಬರು ಇದನ್ನು ಅನುಭವಿಸ್ತಾ ಹೋಗ್ತೀವಿ. ನಮಗೇನೇ ಕಷ್ಟಗಳು ಬಂದಾಗ, ನೋವುಗಳಾದಾಗ, ಯಾರ ಹತ್ರನೂ ಹೇಳ್ಕೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ನಾವೇ ಒಳೊಳಗೆ ನೋವನ್ನು ಪಡೆದು ಬೇನೆಯನ್ನು ಪಡ್ತಾ ಇರ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಮತ್ತು ಹಸಿವಿಗಾಗಿ ಬಡ್ಡಿಯನ್ನು ಪಡಿತಕ್ಕಂಥದ್ದು, ಆಮೇಲೆ ರಾಜಕಾರಣಿಗಳ ಭಾಷಣಗಳನ್ನು ಕೇಳಿ ನಮಗೇನೋ ಸಿಗುತ್ತೆ ಅಂತಕ್ಕಂತಹ ಆಶಾಭಾವನೆಯನ್ನು ಪಟ್ಟು ಅದರಲ್ಲೇ ತಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತಕ್ಕಂಥದ್ದು. ಮತ್ತು ಎಲ್ಲ ಜನರಿಗೂ ಪರಮಾತ್ಮನ ಹೆಸರು ಹೇಳಿ ಪರಮಾಣ ಉಂಡ ಜನಕ್ಕೆ ಬೂಟು ಮೆಟ್ಟು ಹೊಳೆದೋರು. ಅಂದರೆ ಕೆಲದಿಂದ ಹಿಡಿದು ಮೇಲವರೆಗೂ ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನು ಈ ಜನ ಮಾಡ್ತಾಯಿದ್ರು ಅಂತಕ್ಕಂಥದ್ದು. ಆದರೆ ತಮಗೆ ಏನೂ ಕೂಡ ಸಿಗುತ್ತಿಲ್ಲ ಅಂತಕ್ಕಂಥದ್ದನ್ನು ಸಿದ್ಧಲಿಂಗಿನವರು ನಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ಎಂತೆಂಥ ಕೆಲಸಗಳನ್ನು ಮಾಡ್ತಾರೆ, ಬಹಳ ದೊಡ್ಡ ಮಹಡಿಗಳನ್ನು ಕಟ್ತಾರೆ, ಭೂಮಿಯನ್ನು ಉತ್ತಿ ಬೆಳೀತಾರೆ. ಕರಿ ಭೂಮಿಯನ್ನು ಅಂದರೆ ಕಪ್ಪು ಜನ ಇವರು, ಆದ್ದರಿಂದ ಕಪ್ಪು ಭೂಮಿಯಲ್ಲಿ ದುಡಿತಾ ಇದ್ದಾರೆ. ಕಪ್ಪು ಭೂಮಿಯಲ್ಲಿ ದುಡಿತಾ ಇದ್ರೂ ಕೂಡ ಆದರೆ ಬ್ಲ್ಯಾಕ್ is beauty ಅಂತ ಹೇಳ್ತಾರೆ ನೋಡಿ ಆಫ್ರಿಕನ್ ಅವರು. ನಿಜವಾದ ಸೌಂದರ್ಯ ಅಂತಕ್ಕಂಥದ್ದು ಈ ಬ್ಲ್ಯಾಕ್ ಅಂತಲೇ ಹೇಳೋದು. ಆದ್ದರಿಂದ ಈ ಕರಿ ಭೂಮಿಯಲ್ಲಿ, ಕರ್ಭೂಮಿಯಲ್ಲಿ ದುಡಿತಕ್ಕಂತಹ ಈ ಕಪ್ಪು ಜನರು ಚಿನ್ನವನ್ನು ತೆಗೆಯೋರು, ಅನ್ನವನ್ನು ಕಾಣದೋರು. ಚಿನ್ನ ತೆಗಿತಾರೆ, ಅವರಿಗೆ ಉದರಕ್ಕೆ ಆಹಾರ ಇಲ್ಲ. ಬಟ್ಟೆಯನ್ನು ನೇಯೋರು, ಬರಿಮೈಯಲ್ಲೇ ಹೋಗೋರು. ನಮ್ಮ ತಂದೆ ತಾಯಿಗಳೆಲ್ಲ ಹಿಂದಿನ ಕಾಲ ನಮ್ಮನ್ನು ಸಾಕು ಸಲಗುವಾಗ ಅಪ್ಪ ಒಂದು ಟವಲನ್ನು ತನ್ನ ಹೆಗಲಿಗೆ ಹಾಕೋತಾ ಇದ್ರು. ಯಾಕಪ್ಪ ತಂದೆ ಹೆಗಲ ಟವಲ್ ಹಾಕೋತಾ ಇದ್ದಾರೆ ಅಂತ ನೋಡ್ತಾ ಹೋದರೆ ಆ ಟವಲನ್ನು ತೆಗೆದು ನೋಡಿದ್ರೆ ಆ ಬನಿಂಗ್ ಎಲ್ಲ ಹರಿದು ಹೋಗಿರ್ತಾ ಇತ್ತು. ಇಂತಹ ಒಂದು ಬದುಕಿನ ಒಳಗಡೆನೂ ಕೂಡ ಅವರು ದುಡಿಮೆಯನ್ನು ಮಾತ್ರ ನೆಚ್ಚಿ ಮೆಚ್ಚಿ ಅವರು ಆಸಕ್ತಿಯಿಂದ ಅಪ್ಪಿಕೊಂಡ್ರು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಮತ್ತು ಇಲ್ಲಿ ಏನು ಹೇಳ್ತೀರೋ ಅದನ್ನು ಕೇಳ್ತಾರೆ ಇವರು. ಆಹಾ ಅಂತಕ್ಕಂಥದ್ದಿಲ್ಲ, ಏನು ಹೇಳ್ತೀರೋ ಅದನ್ನು ಕೇಳ್ತಾರೆ. ಎಲ್ಲಿ ಬದುಕ್ತಾರೆ? ಈ ವಿಶಾಲವಾದಂತಹ ಈ ಭೂಮಿ ತಾಯಿಯ ಒಡಲಿನಲ್ಲಿ ಅವರು ಬದುಕ್ತಾ ಇದ್ದಾರೆ, ಗಾಳಿಯಲ್ಲೇ ಬದುಕ್ತಾ ಇದ್ದಾರೆ. ಮಂಟೇಸ್ವಾಮಿ ಪರಂಪರೆಯೂ ಕೂಡ ಹಾಗೇನೆ. ಮಂಟೇಸ್ವಾಮಿ ಪರಂಪರೆಯನ್ನು ಆರಾಧನೆ ಮಾಡ್ತಕ್ಕಂತಹ ಜನ ಇದ್ದಾರಲ್ಲ, ಈ ಎಲ್ಲರೂ ಕೂಡ 18 ಜಾತಿ ಜನರನ್ನು ಒಟ್ಟುಗೂಡಿಸುವಂತಹ ಒಂದು ಪರಂಪರೆ ಅದು. ಅಂತಹ ಒಟ್ಟುಗೂಡಿಸುವಂತಹ ಪರಂಪರೆಯಿಂದಲೇ ಈ ಸಮಾಜ, ಈ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಶಾಶ್ವತವಾದಂತಹ ನೆಲೆಗಟ್ಟನ್ನು ಪಡೀತೆ ಅಂತಕ್ಕಂಥದ್ದನ್ನು ಬಹಳ ಮುಖ್ಯವಾಗಿ ಆ ಶರಣರು ಸಾರಿರ್ತಕ್ಕಂಥದ್ದು ಸಮಾಜದೊಳಗಡೆ. ಅಂದರೆ ಒಟ್ಟಿನಲ್ಲಿ ನನ್ನ ಜನಗಳು ಅಂತಕ್ಕಂತಹ ಪದ್ಯ ಅಂದರೆ ದಮನಿತ ಜನರ, ಅಂದರೆ ಒಂದು ರೀತಿಯ ಕೆಳವರ್ಗದವರ, ಅಂದರೆ ಹಿಂದುಳಿದ ಜನರ ಬದುಕಿನ ಪಾಡನ್ನು ಒಂದು ಸಮಾಜ ಗಣ್ಯವಾಗಿ ಮಾನ್ಯ ಮಾಡದೇ ಇದ್ದಂತಹ ಸ್ಥಿತಿಯಲ್ಲಿ, ಆ ಸ್ಥಿತಿಯನ್ನು ಮಾನ್ಯ ಮಾಡುವ ನೆಲೆಗಟ್ಟಿನಲ್ಲಿ ಸಿದ್ಧಲಿಂಗಯ್ಯನವರು Nanna Janagalu ಅಂತಕ್ಕಂತಹ ಪದ್ಯವನ್ನು ಕಟ್ಟಿರ್ತಕ್ಕಂಥದ್ದು. ಈ ಪದ್ಯವನ್ನು ನೀವು ಮತ್ತೆ ಮತ್ತೆ ಓದುತ್ತಾ, ಮತ್ತೆ ಮತ್ತೆ ಗಟ್ಟಿಯಾಗಿ ಓದುತ್ತಾ, ನೀವೇ ಯೋಚನೆ ಮಾಡ್ತಾ ಹೋದಾಗ ಈ ಪದ್ಯ ನಿಮಗೆ ಸ್ಪಷ್ಟವಾಗಿ ಮನನ ಆಗುತ್ತೆ ಅಂತಕ್ಕಂತಹ ಆಶಾಭಾವನೆಯಿಂದ ಈ ಒಂದು ತರಗತಿಯನ್ನು ಇಲ್ಲಿಗೆ ನಾನು ಸಂಪನ್ನಗೊಳಿಸ್ತೇನೆ. ಮುಂದೆ ನಿಮ್ಮ ಜೊತೆಗೆ ಮುಂದಿನ ತರಗತಿಯಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಆದ್ದರಿಂದ ಎಲ್ಲರಿಗೂ ನಮಸ್ಕಾರ.